Shreevari kannada vykarana ಚಾನಲ್ಗೆ ಸುಸ್ವಾಗತ. ನಾವಿವತ್ತು ಮೂರನೇ ತರಗತಿಯ ಭಾಗ 1 ನಲಿ ಕಲಿಯ ಒಂದು ಯಾವ ಪಾಠ, ಒಂದು ಕೊನೆಯ ಪಾಠ ಕಲಿತ ಪಾಠ ಅನ್ನೋ ಒಂದು ಪದ್ಯದ ಕ್ವಶನ್ ಆನ್ಸರ್ ಮತ್ತು ಮೀನಿಂಗ್ಸ್ ಏನಿದೆ ಓದ್ಕೊಂಡು ಬರೋಣ. ಗ್ರಾಮರ್ ಪಾರ್ಟ್ಸ್ ಎಲ್ಲ. ಕಲಿತ ಪಾಠ ಪದ್ಯ ಅಷ್ಟೇ, ಇದು ಓದ್ಬಿಡೋಣ ಪದ್ಯ. ನಾ ಪಾಟಿ ಹೊತ್ತು ಹೊಸ ಬಟ್ಟೆ ಧರಿಸಿ ನಡೆದಿದ್ದೆ ಶಾಲೆಯ ಕಡೆಗೆ. ಆ ಹಾಳು ನಾಯಿ ತೆರೆದಿತ್ತು ಬಾಯಿ, ಮಲಗಿತ್ತು ಮರದ ಕೆಳಗೆ. ನಾ ಸುಮ್ಮನಿರದೆ ಕಲ್ಲೊಂದು ಎತ್ತಿ ಒಗೆದಿದ್ದೆ ಅದರ ಎಡೆಗೆ. ಅದು ಸಿಟ್ಟಿಗೆದ್ದು ಕೆದರಿತ್ತು ಕಾಲು, ಇಟ್ಟಿತ್ತು ನನಗೆ ಎರಡು ಕಣ್ಣು. ಆವೇಶದೊಳಗೆ ಬೊಗಳುತ್ತಾ ಬಂದು ಬಿಡಲಿಲ್ಲ ನನ್ನ ಬೆನ್ನು. ಮೇಲುಸಿರು ಬಿಡುತ್ತಾ ನಾವು ಓಡುತ್ತಿದ್ದೆ, ಕುಂದಿತ್ತು ಮೈಯ ತ್ರಾಣ. ಕಲ್ಲೆಸೆದ ತಪ್ಪು ಕಲಿಸಿತ್ತು ಪಾಠ, ನೆನಪಿಡುವ ಹಾಗೆ ಸಂಪೂರ್ಣ ಪೂರ್ಣ. ಈ ಪದ್ಯವನ್ನು ಬರೆದವರು ರಾಜಶೇಖರ ಕುಕ್ಕುಂದ. ಇದರಲ್ಲಿ ಪದಗಳ ಅರ್ಥ ಬಂದು ಕೆದರು, ಹರಡು, ಆವೇಶ, ರೋಷ, ಕುಂದು, ಕುಗ್ಗು, ತ್ರಾಣ, ಶಕ್ತಿ. ಪದಗಳ ಅರ್ಥ. ನಂತರ ಖಾಲಿ ಬಿಟ್ಟ ಸ್ಥಳಗಳನ್ನು ಪದಗಳಿಂದ ತುಂಬಿರಿ. ಹಾಳು ಬಾಯಿ ಡ್ಯಾಶ್ ನಾಯಿ ಬಾಯಿ, ಏನು ತೆರೆದಿತ್ತು ಬಾಯಿ. ಕಲ್ಲೊಂದು ಎತ್ತಿ ಒಗೆದಿದ್ದೆ ಅದರ ಎಡೆಗೆ. ಮೇಲುಸಿರು ಬಿಡುತ್ತಾ ನಾ ಓಡುತ್ತಿದ್ದೆ, ಅದು ಸಿಟ್ಟಿಗೆದ್ದು ಕೆದರಿತ್ತು ಕಾಲು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇದಾಗಿ, ಮಗು ಶಾಲೆಗೆ ಹೇಗೆ ಹೊರಟಿತ್ತು? ಮಗು ಶಾಲೆಗೆ ಹೇಗೆ ಹೊರಟಿತ್ತು ಅಂದರೆ ಮಗು ಪಾಟಿ ಹೊತ್ತು ಹೊಸ ಬಟ್ಟೆ ಹಾಕಿ ಶಾಲೆಗೆ ಹೊರಟಿತ್ತು. ನಾಯಿ ಎಲ್ಲಿ ಮಲಗಿತ್ತು? ನಾಯಿ ಎಲ್ಲಿ ಮಲಗಿತ್ತು ಅಂದರೆ ನಾಯಿ ಮರದ ಒಂದು ಕೆಳಗೆ ಮಲಗಿತ್ತು. ಮರದ ಕೆಳಗಡೆ ನಾಯಿ ಮಲಗಿತ್ತು. ನಾಯಿ ಆವೇಶದಿಂದ ಏನು ಮಾಡಿತು? ನಾಯಿ ಆವೇಶದಿಂದ ಏನು ಮಾಡಿತು? ಬೊಗಳುತ್ತಾ ಬಂತು. ನಾಯಿ ಆವೇಶದಿಂದ ಬೊಗಳುತ್ತಾ ಬಂತು. ಯಾವ ತಪ್ಪು ಹುಡುಗನಿಗೆ ಪಾಠ ಕಲಿಸಿತು? ಅವನು ಮಾಡಿರೋ ತಪ್ಪು ಏನು ಅಂದರೆ ನಾಯಿಗೆ ಕಲ್ಲು ಎಸೆದ ತಪ್ಪು ಹುಡುಗನಿಗೆ ಪಾಠ ಕಲಿಸಿತು. ಸುಮ್ಮನೆ ಇರೋ ನಾಯಿಗೆ ಕಲ್ಲು ತಗೊಂಡು ಎಸೆದ್ರಿಂದ ಆ ಒಂದು ಏನಿದೆ ಅದು ಹುಡುಗನಿಗೆ ಪಾಠವನ್ನು ಕಲಿಸಿತು. ಸ್ವಂತ ವಾಕ್ಯ. ಕಣ್ಣು. ನಮ್ಮ ಕಣ್ಣನ್ನು ನಾವು ಸುರಕ್ಷಿತವಾಗಿ ನೋಡಿಕೊಳ್ಳಬೇಕು ಅಥವಾ ಕಾಪಾಡಿಕೊಳ್ಳಬೇಕು. ನೆನಪಿಡು, ನಾವು ಓದಿದ ಪಾಠವನ್ನು ನೆನಪಿಟ್ಟುಕೊಳ್ಳಬೇಕು.
ಅದೇ ರೀತಿಯಾಗಿ ಇಲ್ಲಿ ಏನಂದರೆ ಇಲ್ಲಿ ಒತ್ತಕ್ಷರಗಳಿಗೆ ವೃತ್ತ ಹಾಕಿ ಗುರುತಿಸಿ. ಯಾವುದು ಒತ್ತಕ್ಷರ ಇದೆ ಅದಕ್ಕೆ ನಾವು ಸರ್ಕಲನ್ನು ಹಾಕಬೇಕು. ಮಾದರಿಯಂತೆ ಕೊನೆಗೆ ರೇ ಅಕ್ಷರ ಬರುವ ಪದಗಳನ್ನು ಬರೆಯಿರಿ. ಕೊನೆಯದಾಗಿ ಯಾವ ಅಕ್ಷರ ರೇ ಅಂತ ಬರುತ್ತೆ ಅದಕ್ಕೆ ನಾವು ಸರ್ಕಲ್ನ, ಸರಿ ಒತ್ತಕ್ಷರ ಆಯ್ತಲ್ವ, ಅದು ಬರೀಬೇಕು. ನೋಡಿ, ಒಂದು ತೆರೆ ಅಂತ ಕೊಟ್ಟಿದ್ದಾರೆ, ರೇ ಅಂತ ಕೊನೆಯಲ್ಲಿ ಯಾವುದು ಅಕ್ಷರ ಬರುತ್ತೆ ಅದನ್ನು ಬರಿಬೇಕಾಗುತ್ತೆ. ತೆರೆ ಅಂತ ಇದೆ, ಬರೆ, ಕರೆ, ಮರೆ, ಅರೆ. ಇನ್ನು ನೀವು ರೇ ಎಂಡಿಂಗಲ್ಲಿ ಯಾವುದು ಬರುತ್ತೆ ಅದನ್ನು ನೀವು ಬರ್ಕೊಳ್ಬೋದು. ಅದೇ ರೀತಿಯಾಗಿ ಮೊದಲನೇ ಅಕ್ಷರ ಬಳಸಿ ಅರ್ಥವುಳ್ಳ ಪದ ರಚಿಸಿ. ಮೊದಲನೆಯ ಅಕ್ಷರ ಮಾತ್ರ ಚೇಂಜ್ ಆಗಬೇಕು, ಇನ್ನು ಎರಡು ಏನಿದೆ ಅದು ಚೇಂಜ್ ಆಗಬಾರ್ದು. ನೋಡಿ ಇಲ್ಲಿ ತೊಲಗು ಅಂತ ಅವರೇ ಕೊಟ್ಟಿದ್ದಾರೆ, ಸೊ ಮಲಗು ಅಂತ ಕೊಟ್ಟಿದ್ದಾರೆ, ನೀವು ತೊಲಗು ಅಂತ ಬರೆದಿದ್ದಾರೆ. ಅದೇ ರೀತಿಯಾಗಿ ಒಗೆದು, ಬಗೆದು, ಕೆದರಿ, ಬೆದರಿ, ಬೊಗಳು, ತೆಗಳು, ಧರಿಸಿ, ಬೆರೆಸಿ. ಅದೇ ರೀತಿಯಾಗಿ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೀ. ಅವರು ಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ಬಿಡಿಸಿ ಬರೀಬೇಕು. ಅವರು ಆಲ್ರೆಡಿ ಒಂದು ಪದವನ್ನು ಬಿಡಿಸಿದ್ದಾರೆ. ಸುಮ್ಮನಿರದೆ, ಸುಮ್ಮನೆ ಪ್ಲಸ್ ಇರದೆ. ಕಲ್ಲೊಂದು, ಕಲ್ಲು ಒಂದು, ಆವೇಶದೊಳಗೆ, ಆವೇಶ ಪ್ಲಸ್ ಒಳಗೆ. ಆಯಿತಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಇನ್ನು ಯಾವ ಕ್ಲಾಸ್ದು ನೋಟ್ಸ್ ಬೇಕು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋ ಮಾಡಾಕ್ತೀನಿ. ಧನ್ಯವಾದಗಳು.